ನಮಸ್ಕಾರ. janarinda naanu mele bande ಸಿನಿಮಾದ ಇವತ್ತು ಏನು ಸಾಂಗ್ಸ್ಗಳಿದೆ, ಏನು ಹಾಡು ಮೊದಲ ಜನರಿಗೆ ಇನ್ವಿಟೇಷನ್ ಥರ ಇರ್ತವೆ. ಇವತ್ತು ಆ ಹಾಡುಗಳ ರೆಕಾರ್ಡಿಂಗ್ ಪ್ರೋಗ್ರಾಮ್ನ ಟ್ಯೂನಿಂಗ್ ಪ್ರೋಗ್ರಾಮ್ಸ್ ಎಲ್ಲವೂ ಮುಗಿದಿದೆ. ಅತಿ ಶೀಘ್ರದಲ್ಲಿ ರೆಕಾರ್ಡಿಂಗ್ ಹಂತಕ್ಕೆ, ಅಂದರೆ ಧ್ವನಿ ಮುದ್ರಣ, ಧ್ವನಿ ರೆಕಾರ್ಡಿಂಗ್ ಹಂತಕ್ಕೆ ಹೊರಟಿದ್ದೀವಿ. ಆ music ತುಂಬ ಚೆನ್ನಾಗಿ ಮಾಡಿದ್ದಾನೆ. ಐದು ಹಾಡುಗಳನ್ನ ನೀವು ಕೇಳ್ಬೋದು. ಹಾಡಿನ ಗುಂಗಿನಲ್ಲೇ ನೀವು ಸಿನಿಮಾನ ನೋಡ್ಬೋದು. ತುಂಬ ಅತ್ಯುತ್ತಮವಾಗಿ ಹಾಡುಗಳ ಬಗ್ಗೆ ಹಾಡನ್ನ ಸಂಗೀತನ ಸಂಯೋಜನೆ ಮಾಡಿದ್ದಾನೆ. ಅತಿ ಹೆಚ್ಚು ನಾನೇ ಹಾಡಿನ ಬಗ್ಗೆ ಮಾತಾಡೋದ್ಕಿಂತ ಕೇಳುಗರು ನೀವು ಅತಿ ಹೆಚ್ಚಾಗಿ ಮಾತಾಡ್ತೀರ ಒಂದೊಂದು ಹಾಡಿನ ಬಗ್ಗೆ. ಐದು ಹಾಡುಗಳಿದೆ. ಐದು ಹಾಡುನು ನಿಮ್ಮನ್ನ ಖುಷಿಯಾಗಿ ತರಿಸುತ್ತೆ, ಒಂದೊಂದು ಒಂದೊಂದು ಲೋಕ ಕಳಿಸುತ್ತೆ. ಎಲ್ಲವೂ ಕತೆ ಜೊತೆಲಿ ಹೋಗುವಂಥ ಹಾಡು. janarinda naanu mele bande, ನಿಮ್ಮಿಂದ ನಾವು ಮೇಲೆ ಬಂದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಣವ್ ಸತೀಶ್ ಅಂತ. My heartful thanks to my dear director sir Naveen sir ಮತ್ತು Shivanna sir, producer sir thanks ಹೇಳ್ತೀನಿ. ನಮ್ಮ ಆ್ಯಕ್ಟ್ರ್ ಶಂಕರ್ ಗಂಧರ್ವರಾಜ್ ಅವ್ರಿಗೆ thanks ಹೇಳ್ತೀನಿ. ಅಸಿಸ್ಟೆಂಟ್ ಡೈರೆಕ್ಟರ್ ಲಲಿತ್ಗೆ, ನಮ್ಮ ಅಮ್ಮಗೆ thanks ಹೇಳ್ತೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಎಲ್ಲ ಹಾಡನ್ನು. ಸೊ ತುಂಬ ಚೆನ್ನಾಗಿ ಇವರೆಲ್ಲ ನಂಗೆ ಗೈಡ್ ಮಾಡಿದ್ದಾರೆ. ಸೊ ಒಳ್ಳೇದಾಗಲಿ janarinda team, all the best.
Thank you.
Thank you.
ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ಗಂಧರ್ವರಾಜ್, ನಿಮ್ಮ ಮನೆ ಮಗ. janarinda naanu mele bande ಸಿನಿಮಾಗೆ ನಟನೆ ಮಾಡ್ತಾ ಇದ್ದೀನಿ ಮೊದಲನೇ ಬಾರಿಗೆ. ಐದು ಸಾಂಗನ್ನು music ಆಗಿ ಮಾಡಿಕೊಟ್ಟಿರೋ ನಮ್ಮ ಪ್ರಣವ್ ಸತೀಶ್ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ music.
Thank you,
ಹಾಗೂ ನಮ್ಮ ಡೈರೆಕ್ಟರ್ಗೂ thanks ಹೇಳ್ತೀನಿ. ಧನ್ಯವಾದಗಳು.
thank you.
janarinda ಮೇಲೆ ಬಂದಂಥ ಚಲನಚಿತ್ರವನ್ನು ನಮ್ಮ ಡೈರೆಕ್ಟ್ ನವೀನ್ ಸರ್, ಆಮೇಲೆ ಪ್ರಣವ್ ಸತೀಶ್ ಸರು ಮ್ಯೂಸಿಕ್ music ಮಾಡಿದ್ದಾರೆ. movie ಚೆನ್ನಾಗಿ ಬರ್ತಾಯಿದೆ. ಇನ್ನೂ ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ, ಈ ತಿಂಗಳು ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಸ್ಟುಡಿಯೋಗೆ ಬಂದು ಐದು ಸಾಂಗನ್ನು ರೆಕಾರ್ಡ್ ಇವತ್ತು ಮುಗ್ದು ಮುಕ್ತಾಯವಾಗಿದೆ. janarinda ಮೇಲೆ ಬಂದ ಸಾಂಗಲ್ಲಿ ನಾವು ಟೈಟಲ್ ಇಕ್ಕಿದ್ದೀವಿ. ನೀವು ನಮ್ಮನ್ನು ಪ್ರೋತ್ಸಾಹಿಸಿದ್ರೆ ನಾವು janarinda ಮೇಲೆ ಬಂದಂಥ ಸಾಂಗಲ್ಲಿ ಇನ್ನೂ ಹೈಯೆಸ್ಟ್ ಹೋಗ್ತೀವಿ ಮೇಲ್ಗಡೆ ಅಂತ ಹೇಳ್ತೀನಿ. ನಮಸ್ಕಾರ.
ಇದು ನಮ್ಮ janarinda naanu mele bande ಚಿತ್ರತಂಡ. ಆ ನಿರ್ಮಾಪಕರ ಅನುಪಸ್ಥಿತಿಯಲ್ಲಿ ನಾವು, ಹೇಮಾವತಿ ಅವರ ಅನುಪಸ್ಥಿತಿಯಲ್ಲಿ, ಯಾಕಂದ್ರೆ ಅವರೆಲ್ಲರೂ ನಾವು ಮಕ್ಕಳ ಥರ ಇರೋದ್ರಿಂದಾಗಿ ತಾಯಿ ಮನೇಲಿರ್ಬೇಕು ಅನ್ನೋ ಆಕೆ ನಮ್ಮನ್ನೆಲ್ಲರನ್ನು ಪೋಷಿಸಿದ್ದಾರೆ. ಅಷ್ಟು ನಂಬಿ ಶ್ರೀ ಮಂಜುನಾಥ ಫಿಲಮ್ಸ್ ಬ್ಯಾನರ್ ನಡಿಯಲ್ಲಿ ತಯಾರಾಗ್ತಿರುವಂತಹ janarinda naanu mele bande ಅದ್ಭುತವಾದಂತಹ ಶೀರ್ಷಿಕೆಯ ಸಿನಿಮಾ. ಆಮೇಲೆ ಪರದೆ ಮೇಲೆ ಕೂತವ್ರಿಗೆ ಮೈ ಜುಮ್ ಅನ್ಸಕ್ಕೆ ನಮ್ಮ ಗಂಧರ್ವರಾಜ್ ರೆಡಿ ಆಗ್ತಾ ಇದ್ದಾರೆ. ಇನ್ನೇನು ಅತಿ ಶೀಘ್ರದಲ್ಲೇ ಚಿತ್ರೀಕರಣಕ್ಕೆ ಹೊರಡಲಿದ್ದೇವೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು, ನಿಮ್ಮೆಲ್ಲರ ಸಹಕಾರ ಬೇಕು. ನಿಮ್ಮೆಲ್ಲರ ಊರಲ್ಲೂ ನಾವು ಚಿತ್ರೀಕರಣ ಮಾಡ್ತೀವಿ. ಬಂದಾಗ ಎಲ್ಲರೂ ಹರಸಿ ಹಾರೈಸಿ, ಥಿಯೇಟ್ರಿಗೆ ಬಂದಾಗ ಬಂದು ಚಪ್ಪಾಳೆ ಹೊಡೆದು ಹೊಸ ಹುಡುಗರನ್ನ ಸಮಾರ್ಜನ ನೀವು ಬೆಳೆಸಿದಿರಿ. ಸಾವಿರದಷ್ಟು ಆಸೆಗಳನ್ನ ಹೊತ್ತು ಹೊರಟು ಬರ್ತಾ ಇದ್ದೀವಿ. ಎಲ್ಲರೂ ನೀವು ಕನ್ನಡಿಗರು ಕೈ ಹಿಡಿಬೇಕು. ಈ ಹೊಸ ಗಂಧರ್ವರಾಜ Kannada ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಇರಲಿ, ಪ್ರೋತ್ಸಾಹ ಇರಲಿ. ಎಂದಿನಂತೆ ನನ್ನ ಮೇಲೆ ಹೆಚ್ಚು ಪ್ರೀತಿ ಜಾಸ್ತಿ ಇರಲಿ.